ಯಾವುದೇ ಬಡ್ಡಿ ಇಲ್ಲದೆ 10 ಲಕ್ಷದವರೆಗೆ ಸಾಲ ಸೌಲಭ್ಯ ಸಿಗುವಂಥ ಒಂದು ಅವಕಾಶ ಸ್ನೇಹಿತರೆ, ಅದೇ ನಮ್ಮ ಸ್ಪಾಟ್ ಲೋನ್ ಅಂತ ಹೇಳಿ. ಈ ಒಂದು ಕಂಪನಿಯ ವೆಬ್ಸೈಟ್ www.spotloan.org ಅಂತೇಳಿ. ಹೆಚ್ಚಿನ ಮಾಹಿತಿಗೆ ನೀವು ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು.
ಸ್ನೇಹಿತರೆ, ಮೊದಲನೇದಾಗಿ ಈ ಒಂದು ಸ್ಪಾಟ್ ಲೋನಲ್ಲಿ ನಾವು ಇದ್ದರೆ ಏನೇನು ಬೆನಿಫಿಟ್ ಇದೆ ನೋಡಿ. ನೋ ಡಾಕ್ಯುಮೆಂಟ್ಸ್ ರಿಕ್ವೈರ್ಡ್, ಯಾವುದೇ ಥರ ಡಾಕ್ಯುಮೆಂಟ್ಸು ಈ ಒಂದು ಸ್ಪಾಟ್ ಲೋನ್ಗೆ ಬೇಕಾಗಿಲ್ಲ. ನಿಮ್ಮ ಸಿಬಿಲ್ ಅವಶ್ಯಕತೆ ಇಲ್ಲ, ಚೆಕ್ಕು, ಡಾಕ್ಯುಮೆಂಟು, ಶ್ಯೂರಿಟಿ, ಗ್ಯಾರಂಟಿ ಯಾವುದು ಬೇಕಾಗಿಲ್ಲ ಸ್ನೇಹಿತರೆ. ಈಸಿಯಾಗಿ ವಾರದ EMI ಇರುತ್ತೆ ಮತ್ತು ಕ್ವಿಕ್ಕಾಗಿ ಲೋನ್ ಸಿಗುವ ಒಂದು ಅವಕಾಶ ಇದೆ. ಕ್ಯಾಶ್ ಬ್ಯಾಕ್ ಫೆಸಿಲಿಟಿ ಕೂಡ ನಿಮಗಿದೆ. ಅದ್ರ ಜೊತೆಗೆ ಒಂದು ಅದ್ಭುತವಾದ ಬಿಸ್ನೆಸ್ ಆಪರ್ಚುನಿಟಿ ಸಿಗ್ತಾ ಇದೆ ಸ್ನೇಹಿತರೆ. ನೋಡಿ, ಈ ಒಂದು ಚಾರ್ಟ್ ಪ್ರಕಾರ ಹಂತ ಹಂತವಾಗಿ ನಿಮಗೆ ಸ್ಪಾಟ್ ಲೋನ್ ಸಿಗ್ತಾ ಇದೆ. 2250 ರೂಪಾಯಿಂದ ಶುರುವಾದರೆ 10 ಲಕ್ಷದವರೆಗೆ ನಿಮಗೆ ಸ್ಪಾಟ್ ಲೋನು ಸಿಗ್ತಾ ಇದೆ ಸ್ನೇಹಿತರೆ. ಈ ಒಂದು ಲೋನ್ನ ತಗೊಳ್ಬೇಕಂದ್ರೆ ನಾವು ಏನು ಮಾಡಬೇಕು? ಈ ಕಂಪನಿಯಲ್ಲಿ ರಿಜಿಸ್ಟರ್ ಆಗಬೇಕು. ಲೈಫಲ್ಲಿ ಒಂದೇ ಒಂದು ಸಾರಿ 1600 ರೂಪಾಯಿ ಕೊಟ್ಟು ನಾವು ಮೆಂಬರ್ಶಿಪ್ನ ಪಡ್ಕೋಬೇಕು. ನೆಕ್ಸ್ಟು ನಮಗೆ 2250 ರೂಪಾಯಿಂದ 10 ಲಕ್ಷದವರೆಗೆ ಲೋನ್ ಬೇಕು. ಮತ್ತು ಈ ಒಂದು ಕಂಪನಿಯಲ್ಲಿ ಲೋನ್ ಕೊಡೋದ್ರ ಜೊತೆಗೆ ಇಲ್ಲೇ ದುಡಿದು ಆ ಲೋನ್ನ ಕಟ್ಟುವಂಥ ಅವಕಾಶವನ್ನು, ಒಂದು ಬಿಸ್ನೆಸ್ ಆಪರ್ಚುನಿಟಿನ ಸಹ ಕೊಟ್ಟಿದ್ದಾರೆ ಸ್ನೇಹಿತರೆ. ಯಾವ ಥರ ಅಂದರೆ, ನೀವು ಹೇಗೆ 1600 ರೂಪಾಯಿ ಕೊಟ್ಟು ರಿಜಿಸ್ಟರ್ ಆಗಿದ್ದೀರ, ಅದೇ ರೀತಿ ನಿಮ್ಮ ಜೊತೆ ಬಿಸ್ನೆಸ್ ಪಾರ್ಟ್ನರ್ ಇಬ್ಬರನ್ನ ತೊಗೋಬೇಕು. ಎ ಮತ್ತು ಬಿ. ಯಾವಾಗ ನೀವು ರಿಜಿಸ್ಟರ್ ಮಾಡಿಸ್ತೀರಾ, 1600 ರೂಪಾಯಿ ಕೊಟ್ಟು ರಿಜಿಸ್ಟರ್ ಆದ ತಕ್ಷಣ ನಿಮಗೆ ಆ ದಿನವೇ ಸಹ ಲೋನ್ ಆಗುತ್ತೆ. 2250 ರೂಪಾಯಿ ಮೊದಲನೇ ಲೋನ್ ಆಗುತ್ತೆ. ಅದರಲ್ಲಿ 1800 ರೂಪಾಯಿ ನಿಮ್ಮ ಅಕೌಂಟಿಗೆ ಬರುತ್ತೆ, 450 ರೂಪಾಯಿ ಕಂಪ್ನಿಯಲ್ಲೇ ಇರುತ್ತೆ. ನೀವು ಯಾವಾಗ 4 ವಾರ ಲೋನ್ನ ಕ್ಲಿಯರ್ ಮಾಡ್ತೀರಾ 1800 ರೂಪಾಯಿ, ಆವಾಗ ನಿಮಗೆ 450 ರೂಪಾಯಿ ಕ್ಯಾಶ್ ಬ್ಯಾಕ್ ಆಗುತ್ತೆ ಸ್ನೇಹಿತರೆ. ಪ್ರತಿಯೊಂದು ಸಹ ನಿಮಗೆ ಯಾವುದೇ ಥರ ಬಡ್ಡಿ ಇಲ್ದೇ ಎಲ್ಲ ಒಂದು EMIಯಲ್ಲೂ ಸಹ, ಸಾರಿ, ವೀಕ್ಲಿ EMI ಇರುತ್ತೆ, EWI EMIಲೂ ಸಹ ನಿಮಗೆ ಕ್ಯಾಶ್ ಬ್ಯಾಕ್ ಇರುತ್ತೆ. ಒಂದು ವಾರದ EMI ಅಷ್ಟು ನಿಮಗೆ ಪ್ರತಿ ಲೋನಲ್ಲೂ ಕ್ಯಾಶ್ ಬ್ಯಾಕ್ ಸಿಗ್ತಾ ಹೋಗುತ್ತೆ. ನೋಡಿ, ಈಗ 2250 ರೂಪಾಯಿಗೆ 450 ರೂಪಾಯಿ ಕ್ಯಾಶ್ ಬ್ಯಾಕ್ ಸಿಗುತ್ತೆ. 5000 ಲೋನ್ಗೆ 1000 ರೂಪಾಯಿ ಕ್ಯಾಶ್ ಬ್ಯಾಕ್ ಸಿಗುತ್ತೆ. ಅದೇ ಥರ 50,000 ಲೋನ್ಗೆ 10,000 ಕ್ಯಾಶ್ ಬ್ಯಾಕ್ ಸಿಗುತ್ತೆ. 1 ಲಕ್ಷ ಲೋನ್ಗೆ ನಿಮಗೆ 20,000 ತನಕ ಕ್ಯಾಶ್ ಬ್ಯಾಕ್ ಸಿಗುತ್ತೆ ಸ್ನೇಹಿತರೆ. 10 ಲಕ್ಷ ಲೋನ್ಗೆ ಹೋಗಿದ್ದೀರ ಅಂದರೆ 2 ಲಕ್ಷ ನಿಮಗೆ ಕ್ಯಾಶ್ ಬ್ಯಾಕ್ ಸಿಗುವಂಥ ಅವಕಾಶ ಇಲ್ಲಿ ಸಿಗುತ್ತೆ ಸ್ನೇಹಿತರೆ. ಏನಂದರೆ, ನಮ್ಮ ಜೊತೆ ಉತ್ತಮವಾದ ಒಂದು ಇಬ್ಬರು ಬಿಸ್ನೆಸ್ ಪಾರ್ಟ್ನರ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಏನು ಮಾಡಬೇಕು? ಇಬ್ಬರಿಗೆ ಸಾಕು, ನಾವು ರಿಜಿಸ್ಟರ್ ಮಾಡ್ಕೋಬೇಕು. ಇಬ್ಬರು ಲೋನ್ ಬೇಕಂತ ಇರ್ತಕ್ಕಂಥ ಇಬ್ಬರು ಪಾರ್ಟ್ನರ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅವರು ನಾವೇನು ಮಾಡ್ತೀವಿ ಅದೇ ಕೆಲಸ ಮಾಡ್ಕೊಂಡೋದ್ರೆ ಫಸ್ಟ್ ಸ್ಟೆಪ್ಪಿಂದ ಹಿಡಿದು ಎಲ್ಲ ಲಾಸ್ಟ್ ಸ್ಟೆಪ್ ತನಕನೂ ನಾವು ಹೋಗ್ಬೋದು ಸ್ನೇಹಿತರೆ. ಇಲ್ಲಿ ಕ್ಯಾಶ್ ಬ್ಯಾಕ್ ಇದೆ, ಯಾವುದೇ ಥರ ಬಡ್ಡಿ ಇಲ್ಲ. ನೀವೆಷ್ಟು ಲೋನ್ ತೊಗೊಂಡಿರ್ತೀರ ಅಷ್ಟನ್ನೇ ಕಟ್ಟುವಂಥ ವ್ಯವಸ್ಥೆ ಈ ಒಂದು ಸ್ಪಾಟ್ ಲೋನಲ್ಲಿ ನಮಗೆ ಸಿಗ್ತಾ ಇದೆ ಸ್ನೇಹಿತರೆ.
ಎರಡು ಜನ ನಾವು AB ಆದಮೇಲೆ ನೆಕ್ಸ್ಟು ಇನ್ನೂ ಹೆಚ್ಚಿನ ಜನಗಳಿಗೆ ಅವಕಾಶನ ಕೊಡ್ತೀವಿ ಅಂದರೆ, ಒಬ್ಬರಿಗೆ ನೀವು ಅವಕಾಶನ ಕೊಟ್ಟರೆ 500 ರೂಪಾಯಿ ಡೈರೆಕ್ಟ್ ರೆಫರಲ್ ಬೋನಸ್ ಸಹ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ನೀವು ಇಬ್ಬರಿಗಿಂತ ಹೆಚ್ಚು ಎಷ್ಟು ಜನಕ್ಕೆ ಬೇಕಾದರೂ ಈ ಒಂದು ಸ್ಪಾಟ್ ಲೋನಲ್ಲಿ ಬಿಸ್ನೆಸ್ ಅವಕಾಶನ ಕೊಡ್ಬೋದು ಸ್ನೇಹಿತರೆ. ನೆಕ್ಸ್ಟ್ ಅದೇ ರೀತಿ ಬೈನರಿ ಕಾನ್ಸೆಪ್ಟ್. ಬೈನರಿ ಅಂದರೆ ಅದ್ಭುತವಾದ ಕಾನ್ಸೆಪ್ಟ್. ಯಾವ ಥರ ಅಂದರೆ, ನಾವು ಮಾಡೋದ್ರ ಜೊತೆಗೆ ನಮ್ಮ ಟೀಮಲ್ಲಿರುವಂಥ ವ್ಯಕ್ತಿಗಳು ವರ್ಕ್ ಮಾಡೋದ್ರಿಂದನೂ ಸಹ ನಮಗೆ ಇನ್ಕಮ್ ಬರುತ್ತೆ. ನೋಡಿ, ಮೊದಲು ಫಸ್ಟು ರೇಷಿಯೋ ಬಂದು 1:2, 2:1 ಇರುತ್ತೆ. ಅದೇ ರೀತಿ ನೆಕ್ಸ್ಟು 1:1ರಲ್ಲಿ ಕಂಟಿನ್ಯೂ ಆಗುತ್ತೆ. 10% ಬೈನರಿ ಇನ್ಕಮ್ ಇರುತ್ತೆ. ಅಂದರೆ ರೈಟಲ್ಲಿ ಒಂದು ಲೆಫ್ಟಲ್ಲಿ ಒಂದು ಆಯಿತು ಅಂದರೆ ನಿಮಗೆ 160 ರೂಪಾಯಿ ಬೈನರಿ ಇರುತ್ತೆ. ಡೈಲಿ ಕ್ಯಾಪಿಂಗ್ ಬಂದು 25,000 ಇರುತ್ತೆ ಸ್ನೇಹಿತರೆ. ಒಂದು ದಿನಕ್ಕೆ 25,000 ತೊಗೊಂಡ್ವಿ ಅಂದರೆ ತಿಂಗಳಿಗೆ 7.5 ಲಕ್ಷದ ತನಕ ನಾವು ಅರ್ನಿಂಗ್ಸ್ನ ಮಾಡ್ಬೋದು.
ಸ್ನೇಹಿತರೆ, ಅದೇ ರೀತಿ ನಾವು ಯಾವಾಗ ಲಾಸ್ಟ್ ಫೈನಲ್ 10 ಲಕ್ಷ ಲೋನ್ ತೊಗೊಂಡು ಕ್ಲಿಯರ್ ಮಾಡ್ತೀವಿ, ಆಮೇಲೆ ನಮ್ಮನ್ನು ರಾಯಲ್ಟಿ ಅಚೀವರ್ ಅಂತ ಕಂಪ್ನಿ ಕನ್ಸಿಡರ್ ಮಾಡಿ ಪ್ರತಿ ತಿಂಗಳು 1 ಲಕ್ಷ ಥರ 20 ತಿಂಗಳ ಕಾಲ ರಾಯಲ್ಟಿ ಬೋನಸ್ನ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅದ್ಭುತವಾದ ಒಂದು ಇದು ಇನ್ಕಮ್. ನೆಕ್ಸ್ಟು ಕಂಪ್ನಿಯ ಒಂದು ಅಪ್ಕಮಿಂಗ್ ಪ್ರಾಜೆಕ್ಟ್ಸಲ್ಲಿ ಕ್ರೆಡಿಟ್ ಕಾರ್ಡ್ ಬರ್ತಾ ಇದೆ. ಕ್ರೆಡಿಟ್ ಕಾರ್ಡ್ ಬಗ್ಗೆ ಎಲ್ರಿಗೂ ಗೊತ್ತು. ಜೇಬಲ್ಲಿ ದುಡ್ಡಿಲ್ಲ ಅಂದರೂ ಕ್ರೆಡಿಟ್ ಕಾರ್ಡ್ ಇದ್ದರೆ ಸಾಕು, ಏನು ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು. Petrol, diesel, shopping, bill payment ಮಾಡ್ಬೋದು, ಕರೆಂಟ್ ಬಿಲ್ಲು, ಎಲೆಕ್ಟ್ರಿಸಿಟಿ ಬಿಲ್ಲು ಪ್ರತಿಯೊಂದನ್ನು ಸಹ ಪರ್ಚೇಸ್ ಮಾಡ್ಬೋದು. ಇದರಿಂದ ಏನು ಉಪಯೋಗ ಇದೆ ಅಂದರೆ, ಕ್ಯಾಶ್ ಬ್ಯಾಕ್ ಸಿಗೋದ್ರ ಜೊತೆಗೆ ನಮ್ಮ ಒಂದು ಟೀಮು ಎಷ್ಟು ದೊಡ್ಡದಿದೆ ಅಷ್ಟು ಜನನೂ ನಮ್ಮ ಟೀಮಲ್ಲಿ ಈ ಕ್ರೆಡಿಟ್ ಕಾರ್ಡನ್ನ ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ಇದರಿಂದ ನಮಗೆ ಇಷ್ಟು ಪಾಯಿಂಟ್ ಅಂತ ಬರುತ್ತೆ. ಅದರಿಂದ ಮಂತ್ಲಿ ಒಂದ್ಸರಿ ಇನ್ಕಮ್ ಸಹ ಬರುತ್ತೆ ಸ್ನೇಹಿತರೆ. ಇದು extra income. Next upcoming projects, car loan ಬರ್ತಾ ಇದೆ, ಲ್ಯಾಂಡ್ ಲೋನ್ಸ್ ಬರ್ತಾ ಇದೆ, ಹೋಮ್ ಲೋನ್ ಬರ್ತಾ ಇದೆ, ಟೂ ವೀಲರ್ಗೆ ಲೋನ್ಸ್ ಬರ್ತಾ ಇದೆ, ಫರ್ನಿಚರ್ಸ್ಗೆ ಲೋನ್ ಬರ್ತಾ ಇದೆ, ಎಲೆಕ್ಟ್ರಾನಿಕ್ಸ್ ಐಟಮ್ಸ್ಗೆ ಲೋನ್ ಬರ್ತಾ ಇದೆ, ಮೊಬೈಲ್ ಲೋನ್ಸ್ ಬರ್ತಾ ಇದೆ. ಪ್ರತಿಯೊಂದು ಲೋನು ಸಹ ನಿಮಗೆ ಇಲ್ಲೇ ಸಿಗ್ತಾ ಇದೆ. ಯಾವುದೇ ಲೋನ್ಗೂ ಸಹ ಬಡ್ಡಿ ಇರಲ್ಲ. ನೀವು ಜಸ್ಟ್ ಈ ಬಿಸ್ನೆಸ್ನ ಪ್ರಮೋಟ್ ಮಾಡ್ಕೊಂಡು ಹೋದರೆ ಸಾಕು, ಪ್ರತಿಯೊಂದು ಲೋನು ಸಹ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಅದ್ಭುತವಾಗಿದೆ. ಯಾಕೆಂದರೆ ಯಾವುದೇ ಥರ ನಿಮ್ಮ ಸಿಬಿಲ್ ಸ್ಕೋರ್ ಬೇಕಾಗಿಲ್ಲ, ಚೆಕ್ ಬೇಕಾಗಿಲ್ಲ, ಶ್ಯೂರಿಟಿ ಬೇಕಾಗಿಲ್ಲ, ಗ್ಯಾರಂಟಿ ಓನರ್ ಶ್ಯೂರಿಟಿ ಬೇಕಾಗಿಲ್ಲ. ನಿಮಗೆ ಜಸ್ಟ್ ರಿಜಿಸ್ಟರ್ ಆಗಿ ಇಬ್ಬರಿಗೆ ಅವಕಾಶನ ಕೊಡಿ, ಬಿಸ್ನೆಸ್ ಆಪರ್ಚುನಿಟಿನ. ಆ ಇಬ್ಬರೂ ಸಹ ಬಿಸ್ನೆಸ್ ಬೇರೆಯವ್ರು ಇಬ್ಬರಿಗೆ ಕೊಡೋ ಥರ ಇರಬೇಕು. ಜಸ್ಟ್ ಅಷ್ಟೇ ಕೆಲಸ ಮಾಡ್ಕೊಂಡು ಹೋದ್ರೂ ತುಂಬ ಟೀಮ್ ಆಗುತ್ತೆ, ಒಳ್ಳೆ ಅರ್ನಿಂಗ್ಸ್ ಆಗುತ್ತೆ. ಇಲ್ಲಿ ನಿಮಗೆ ಲೋನ್ ಕೊಡೋದ್ರ ಜೊತೆಗೆ ಆ ಲೋನ್ನ ಕ್ಲಿಯರ್ ಮಾಡೋದಕ್ಕೂ ಒಂದು ಬಿಸ್ನೆಸ್ ಆಪರ್ಚುನಿಟಿನ ಕೊಟ್ಟಿದ್ದಾರೆ. ಎಲ್ಲರನ್ನೂ ಉಪಯೋಗಿಸ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಟೀಮಲ್ಲಿ ಒಳ್ಳೆ ಒಂದು ಡ್ರೀಮ್ ಇರ್ತಕ್ಕಂಥವ್ರು, ಅಚೀವ್ಮೆಂಟು, ನನ್ನ ಜೀವನದಲ್ಲಿ ಏನಾದ್ರು ಸಾಧನೆ ಮಾಡಬೇಕನ್ನೋಂಥ ವ್ಯಕ್ತಿಗಳನ್ನು, ದುಡ್ಡಿನ ಹಸಿವಿರುವಂಥ ವ್ಯಕ್ತಿಗಳನ್ನು ತೊಗೊಂಡು ಬನ್ನಿ, 100% ಸಕ್ಸಸ್ ಆಗ್ತೀರಾ. ಬಿಸ್ನೆಸ್ಸಲ್ಲಿ ನಾನು ಸಕ್ಸಸ್ ಆಗಬೇಕು, ಲೋನ್ ಜೊತೆಗೆ ಲೋನ್ ತೀರಿಸುವಂಥ ಒಂದು ಬಿಸ್ನೆಸ್ ಅವಕಾಶವೂ ನನಗಿಲ್ಲಿ ಸಿಗಬೇಕು, ಹೆಚ್ಚು ಹೆಚ್ಚು ಅರ್ನಿಂಗ್ಸ್ನ ನಾನು ಮಾಡಬೇಕು, ಜೀವನದಲ್ಲಿ ಏನಾದ್ರು ಸಾಧನೆ ಮಾಡಬೇಕನ್ನೋಂಥ ವ್ಯಕ್ತಿಗಳು ಕರೆ ಮಾಡಿ ಇಲ್ಲಿ ಆಲ್ ಓವರ್ ಕರ್ನಾಟಕ ಇನ್ನೂ ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಹಾಗಾಗಿ ಯಾರೇ ವ್ಯಕ್ತಿ ಸಹ ಕರೆ ಮಾಡ್ಬೋದು, ನಮ್ಮೊಂದಿಗೆ ಕೈ ಜೋಡಿಸಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ಸ್ನೇಹಿತರೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರ್ತಕ್ಕಂಥ ಸ್ನೇಹಿತರು ಈ ಚಾನಲ್ನ ಸಬ್ಸ್ಕ್ರೈಬ್ ಆದರೆ ನೆಕ್ಸ್ಟು ನಿಮಗೆ ಲಾಗಿನ್ ಮಾಡೋದು, KYC ಮಾಡೋದು, ಈ ಒಂದು ಬಿಸ್ನೆಸ್ನ ಹೆಚ್ಚೆಚ್ಚು ಮಾಹಿತಿಗಳು ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.